ಧ್ಯಾನದ ಹೆಸರಿನಲ್ಲಿ ನೀವು ಕಣ್ಣು ಮುಚ್ಕೊಂಡಿದ್ದೀರಿ, ನೀವು ಮಾಡ್ತಾ ಇರೋದು ಧ್ಯಾನ ಅಲ್ಲವೇ ಅಲ್ಲ ಅಂತಕ್ಕಂಥ ಶೀರ್ಷಿಕೆಯ ಒಂದು ವಿಡಿಯೋವನ್ನು ಇಂದು ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಅನೇಕ ಜನ ಸಾಧಕರು, ಹೌದು ಗುರುಜಿ, ನೀವು ಹೇಳೋದು ಸತ್ಯ ಅದ, ನಮಗೆ ಸರಿಯಾದ ಧ್ಯಾನ ಮಾಡೋದು ಗೊತ್ತೇ ಇಲ್ಲ, ಮನಸ್ಸು ಏಕಾಗ್ರಗೊಳ್ತಾನೇ ಇಲ್ಲ, ಮನಸ್ಸಿನ ಏಕಾಗ್ರತೆಯ ಬಗ್ಗೆ ತಿಳಿಸಿ ಅಂತ ಒಬ್ಬರು ನನಗೆ ಕೇಳ್ಕೊಂಡಿದ್ದಾರೆ. ಧ್ಯಾನಕ್ಕೂ ಮತ್ತು ಏಕಾಗ್ರತೆಗೂ ಅವಿನಾಭಾವ ನಂಟದು. ಧ್ಯಾನ ಮತ್ತು ಏಕಾಗ್ರತೆ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳು. ಹೇಳ, ಒಂದೇ ನಾಣ್ಯದ ಎರಡು ಮುಖಗಳು. ಅದಕ್ಕೆ ಅಷ್ಟಾಂಗ ಯೋಗದೊಳಗೆ ಆಸನ, ಇದು ಯಮ ನಿಯಮ ಆಸನ ಪ್ರಾಣಾಯಾಮ ಧಾರಣ ಅಂತ ಬರ್ತದ. ಈ ಏಕಾಗ್ರತೆ ಅನ್ನೋದು ಒಂದು ಧಾರಣದ ಅವಸ್ಥೆ ಅಂತೂ ತಿಳ್ಕೊಳ್ಬೇಕಾರೆ. ಏಕಾಗ್ರತೆ ಅನ್ನೋದನ್ನ ನಿಮಗೆ ಹೆಂಗೆ ತಿಳಿಸ್ಬೇಕು ಅನ್ನೋದಾದ್ರೆ, ಆತ್ಮೀಯರೇ, ನಮ್ಮ ಮನಸ್ಸು ಒಂದು ಸೂರ್ಯನ ಬೆಳಕಿನ ಪುಂಜ ಅಂತ ತಿಳ್ಕೊಳ್ಳಿ. ಹೌದಾ? ಹೇಗೆ ಸೂರ್ಯನ ರಶ್ಮಿ, ಸೂರ್ಯನ ಕಿರಣಗಳು, ಸೂರ್ಯನ ಕಿರಣಗಳಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಪ್ರಖರವಾದ ಸೂರ್ಯನ ಕಿರಣಗಳಲ್ಲಿ ನಮ್ಮನ್ನು ಸುಡ್ತಕ್ಕಂಥ ಶಕ್ತಿ ಅದು. ಹೌದಾ? ಆದರೆ ನಮ್ಗೆ ಯಾಕದು ಸುಡ್ತಕ್ಕಂಥ ಭಾಸ ಬರೋದಿಲ್ಲಪ್ಪ ಅಂದ್ರೆ, ಛಿದ್ರ ಛಿದ್ರವಾಗಿ ಬರ್ತದವು ಕಿರಣಗಳು, ಸಾವಿರಾರು ಕಿರಣಗಳು, ಲಕ್ಷಾಂತರ ಕಿರಣಗಳು ಛಿದ್ರ ಛಿದ್ರವಾಗಿ ಬಂದ್ಬಿಡ್ತಾವ. ಬಿಡಿಸಿ ಹೇಳಬೇಕಂದ್ರೆ, ನೀವೆಲ್ಲ ಸಣ್ಣವರಿದ್ದಾಗ ಒಂದು ಆಟ ಆಡಿರ್ಬೇಕು ಬಹುಶಃ. ಏನು, ಒಂದು ಪವರ್ಫುಲ್ ಮ್ಯಾಗ್ನಿಫೈಯಿಂಗ್ ಗ್ಲಾಸ್, ರಾವ್ಕಾಜು ಅಂತೀವಿ ನಾವು. ಆ ರಾವ್ಕಾಜನ್ನು ತೆಗೆದುಕೊಂಡು ಒಂದು ಆಟ ಆಡಿರ್ಬೇಕು. ಸೂರ್ಯನ ಕಿರಣಗಳಿಗೆ ಹಿಂಗೆ ಹಿಡಿತೀರಿ. ಹಿಂಗೆ ಹಿಡಿದಾಗ ಆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಮೇಲೆ ಸುಮಾರು 1.5-2 ಇಂಚು ವ್ಯಾಸದ, 1.5-2 ಇಂಚು ವ್ಯಾಸದ ಒಂದು ವರ್ತುಲಾಕಾರದ ಮ್ಯಾಗ್ನಿಫೈಯಿಂಗ್ ಗ್ಲಾಸನ್ನು ಸೂರ್ಯನಿಗೆ ಎದುರಾಗಿ ಹಿಡಿದಾಗ ಅಲ್ಲಿ ಆ ಮ್ಯಾಗ್ನಿಫೈಯಿಂಗ್ ಗ್ಲಾಸದ ಹಿಂಭಾಗದೊಳಗೆ ಒಂದು ರೇಖೆ ಬಂದ್ಬಿಡ್ತದೆ. ಅದು ಒಂದು ರೇಖೆ ಬಂದ್ಬಿಡ್ತದೆ, ಒಂದು ಪ್ರಖರವಾದ ಒಂದು ರೇಖೆ ಬರ್ತದೆ. ನೀವು ಬಹುಶಃ ನೆನಪಿರಬೇಕು. ಅಂಥ ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಹಿಡಿದು ತಳಗೆ ಒಂದು ರೇಖೆ ಬಂದಾಗ ಅದ್ರ ಕೆಳಗೆ ಒಂದು ಬಟ್ಟೆ ಅಥವಾ ಒಂದು ಕಾಗದವನ್ನು ಇಟ್ಟು ಸುಟ್ಟಿರ್ಬೋದು ನೀವು. ಅವಾಗ ಅನಿಸಲಿಲ್ಲ ನಿಮ್ಗೆ? ಇಲ್ಲಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನೊಳಗೆ ಈ ನೀವು ಹಿಡಿದಂಥ, ಸೂರ್ಯನಿಗೆ ಎದುರಾಗಿ ಹಿಡಿದಂಥ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಮೇಲೆ ಅಬ್ಬಬ್ಬ ಅಂದರೆ ಎಷ್ಟು ಕಿರಣಗಳು ಬಿದ್ದಾವಂತ ತಿಳ್ಕೊತೀರಿ.
ಒಂದು 3, 4, 5, 6 ಅಷ್ಟು ಸೂಕ್ಷ್ಮವಾದ ಕಿರಣಗಳು, ಅವನು ಎಣಿಸಲಿಕ್ಕೆ ಆಗೋದಿಲ್ಲ. ನೀವೆಲ್ಲಾದರೂ ಗಿಡಗಳ ಮರಗಳ ಮಧ್ಯೆ ಸೂರ್ಯನ ಕಿರಣಗಳ ಹಾದು ಬಂದಾಗ ಸೂರ್ಯನ ಕಿರಣಗಳು ಯಾವ ರೀತಿ ಪಸರಿಸ್ತಾ ಇವೆ ಅನ್ನೋದು ನಿಮಗೆ ಐಡಿಯಾ ಬರ್ತದೆ. ಅಂಥ ಸೂರ್ಯನ ಒಂದು 4-5 ಕಿರಣಗಳು ಸೂರ್ಯನಿಗೆ ಅಭಿಮುಖವಾಗಿ ಹಿಡಿದಂಥ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಮೇಲೆ ಬಿದ್ದಾವ. ಅವು ಎಲ್ಲ ಒಟ್ಟುಗೂಡಿ 4-5 ಕಿರಣಗಳು ಒಟ್ಟುಗೂಡಿ ಅದು ಒಂದಾಗಿ ಹೋದಾಗ ಬಟ್ಟೆ ಸುಡುತ್ತೆ, ಕಾಗದ ಸುಡುತ್ತೆ, ಈವನ್ ಅದರಿಂದ ನೀವು ಕಟ್ಟಿಗೆಯನ್ನು ಸುಡ್ಬೋದು, ಹೌದಾ, ಬೆಂಕಿಯನ್ನು ಹಚ್ಕೊಳ್ಬೋದು ಅದರಿಂದ, ಗೊತ್ತಾಯ್ತಲ್ಲ. ಹಾಗಾದರೆ ಅಲ್ಲಿ 4-5 ಕಿರಣಗಳಲ್ಲಿ ಇರದೇ ಇರತಕ್ಕಂಥ ಶಕ್ತಿ ಒಂದು ಅದು ಒಟ್ಟುಗೂಡಿದಾಗ ಬಂದಂಥ ಒಂದು ಕಿರಣದಲ್ಲಿ ಇತ್ತಲ್ಲ, ಇದು ಧ್ಯಾನದ ಸ್ಥಿತಿ ಅಂತ, ಏಕಾಗ್ರತೆ ಸ್ಥಿತಿ. ಈಗ ನಮ್ಮ ಮನಸ್ಸು ಏನಾಗಿದೆ ಗೊತ್ತಾ? ನಮ್ಮ ಮನಸ್ಸಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ. ಸೂರ್ಯನಿಗೆ, ಸೂರ್ಯನ ಕಿರಣಗಳಲ್ಲಿ ಯಾವ ಥರ ಒಂದು ಅದ್ಭುತ ಶಕ್ತಿ ಇದೆ, ಅಷ್ಟೇ ಶಕ್ತಿ ನಮ್ಮ ಮನಸ್ಸಿಗಿದೆ ರೀ. ಮನಸ್ಸು ಅರ್ಥ ಮಾಡಿಕೊಂಡ್ರೆ ಮನಸ್ಸಿನ ಅಗಾಧ ಅಂತಃಶಕ್ತಿಯನ್ನು, ಅದರ ಒಳಶಕ್ತಿಯನ್ನು ನಾವು ತಿಳ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಚಮತ್ಕಾರ ಮಾಡ್ಬೋದು ರೀ. ಈ ಮಾಟ, ಮಂತ್ರ, ತಂತ್ರ, ಭಾನಾಮತಿ ಇವೆಲ್ಲ ಏನು ಕಣ್ಕಟ್ ವಿದ್ಯಾ, ಯಂತ್ರ, ಮಂತ್ರ, ತಂತ್ರ ಇವೇನು OP ಸರ್ಕಾರವೆಲ್ಲ ಯಕ್ಷಿಣಿ, ಜಾದೂ ಇದೆಲ್ಲ ಮಾಡ್ತಾರಲ್ಲ, ಇವೆಲ್ಲಕ್ಕೂ ಮನಸ್ಸೇ ಕಾರಣ ರೀ. ಮನಸ್ಸೇ ಕಾರಣ ಅದು, ಹೌದಾ? ಸೊ ಒಂದಿಷ್ಟು ಕಿರಣಗಳು ಒಗ್ಗೂಡಿದಾಗ ಹೇಗೆ ಆ ಕಿರಣಗಳು ಒಗ್ಗೂಡಿದ ಆ ಕಿರಣದಲ್ಲಿ ಸುಡತಕ್ಕಂಥ ಶಕ್ತಿ ಬಂತು, ಹಾಗೆ ಛಿದ್ರ ಛಿದ್ರಗೊಂಡು ಸೂರ್ಯನ ಕಿರಣಗಳಂತೆ ಅಲ್ಲಲ್ಲಿ ಪಸರಿಸಿದಂಥ ನಮ್ಮ ವಿಚಾರಗಳು ಒಟ್ಟಾಗಿ ಒಂದೇ ಕಡೆ ಹೋಗಿ ಬಂದಾಗ ಒಂದು ಪರಮಾದ್ಭುತ ಶಕ್ತಿ ಕ್ರಿಯೇಟ್ ಆಗ್ತದೆ ರೀ. ಇದುವೇ ಮೆಡಿಟೇಷನ್, ಇದುವೇ ಏಕಾಗ್ರತ. ಅತ್ತಿತ್ತ ಹರಿತಕ್ಕಂಥ ಮನಸ್ಸನ್ನು ಒಂದು ಕಡೆ ನಿಲ್ಲಿಸಿದಾಗ ಆಗುವ ಚಮತ್ಕಾರ ನಿಮಗೆ ಭಾಳ ಅತ್ಯಂತ ಅತ್ಯಂತ ಆಶ್ಚರ್ಯದಾಯಕ ಪರಿಣಾಮವನ್ನು ಕೊಡ್ತದೆ, ಗ್ಯಾರಂಟಿ, ಗೊತ್ತಾ? ಸೊ ಇದನ್ನು ನಿಮಗೆ ಇನ್ನೂ ತಿಳುವಳಿಕೆ ಕೇಳಬೇಕಪ್ಪ ಅಂದ್ರೆ ಮಹಾಭಾರತ ಒಂದು ಪ್ರಸಂಗ ತಗೊಳ್ಳಿ. ಕೌರವರಿಗೂ ಪಾಂಡವರಿಗೂ ದ್ರೋಣಾಚಾರ್ಯರೇ ಗುರುಗಳಾಗಿದ್ದರು. ಅವರು ಅನೇಕ ವಿದ್ಯೆಗಳನ್ನ ಅವ್ರಿಗೆ ಕಲಿಸ್ತಾ ಇದ್ರು. ಒಂದು ಸಾರಿ ಬಿಲ್ಲು ವಿದ್ಯೆಗೆ, ಆ ಬಿಲ್ಲು ವಿದ್ಯೆ ಕಲಿಸುವಾಗ ಅವರೆಲ್ಲರಿಗೂ ಒಂದು ತಂತ್ರವನ್ನು ಹೇಳ್ಕೊಡ್ತಾರೆ ಅವರು, ಗುರಿಯನ್ನು ಹೇಗೆ ಇಡೋದು ಅಂತ. ಹೌದಾ? ಅವ್ರು ಹೇಳ್ತಾರೆ, ಅದು ಒಂದು ಗಿಡಕ್ಕೆ ಒಂದು ಪಕ್ಷಿಯನ್ನು ಕಟ್ಟಿರ್ತಾರೆ, ಅದಕ್ಕೆ ಒಂದು ಬಾಣ ತೊಗೊಂಡು ಹೊಡಿಬೇಕಪ್ಪ ಬಿಲ್ನಿಂದ. ಹೌದಾ? ಎಲ್ಲರೂ ಕೇಳ್ಕೊಂತ ಬರ್ತಾರೆ, ಅದು ಹಿಂಗೆ ಕಾಣುತ್ತಾ, ಇದು ಕಾಣುತ್ತಾ, ಏನು ಕಾಣುತ್ತೆ ಅಂತ ತಿಳ್ಕೊಂಡ್ರು. ಎಲ್ಲರೂ ಮರ ಕಾಣ್ತದ, ರೆಂಬೆ ಕಾಣ್ತದ, ತಪ್ಪಲು ಕಾಣ್ತದ, ಪಕ್ಷಿ ಕಾಣ್ತದ, ಹಿಂಗೆ ಹೇಳ್ಕೊಂತ ಬಂದರು. ಆದರೆ ಅರ್ಜುನನ ಸರದಿ ಬಂದಾಗ, ಅರ್ಜುನ ನಿನಗೇನು ಕಾಣಿಸ್ತದೋ ಅಂದಾಗ ಅವ, ಗುರುಗಳೇ ನನಗೆ ಗಿಡ ಕಾಣಿಸೋದಿಲ್ಲ, ಮರ ಕಾಣಿಸೋದಿಲ್ಲ, ರೆಂಬೆ ಕಾಣಿಸೋದಿಲ್ಲ, ಹಕ್ಕಿನೂ ಕಾಣಿಸೋದಿಲ್ಲ, ಹಕ್ಕಿಯ ಕಣ್ಣು ಕಾಣಿಸ್ತದಂತ. ಹಂಗಾದ್ರೆ ಹೊಡಿ ಅಂತ ದ್ರೋಣಾಚಾರ್ಯ. ಹಕ್ಕಿಯ ಕಣ್ಣಿಗೆ ಕರಾರುವಾಕ್ಕಾಗಿ, ಅದು ಜೀವಂತ ಪಕ್ಷಿ ಇತ್ತೋ ಅಥವಾ ಹಕ್ಕಿಯ ಥರ ಮಾಡಿದಂಥ ಒಂದು ಬೊಂಬೆ ಇತ್ತೋ ನನಗೆ ತಿಳಿಯದು. ಅಂತೂ ಈ ನಡೆದ ಚಮತ್ಕಾರ ಏನಪ್ಪ ಅಂತಂದ್ರೆ, ಹಕ್ಕಿಯ ಕಣ್ಣಿಗೇನೆ ಗುರಿ ಇಟ್ಟು ಅರ್ಜುನ ಹೊಡೆದಾನ. ಇದಕ್ಕೆ ಮತ್ತೇನಂತೀರಿ ಇದಕ್ಕೆ? ಏಕಾಗ್ರತ, ಏಕಾಗ್ರತ. ನಾವು ಧ್ಯಾನ ಮಾಡ್ತೀವಿ, ಹರಿತಕ್ಕಂಥ ಮನಸ್ಸು ಅತ್ತಿತ್ತ ಹರಿತದೆ. ಧ್ಯಾನಕ್ಕೆ ಕುಂತಾಗ ಏನು ಸಪ್ಲ ಅಂತ ಕೇಳ್ತೀವಿ, ಆ ಕಣ್ಣು ನೋಡ್ತೀವಿ, ಯಾರೋ ಸೀನ್ತಾರ, ಯಾರು ಸೀನಿದ್ರು ವಿಚಾರ ಮಾಡ್ತೀವಿ. ಏನು 108 ವಿಚಾರಗಳು ಸಪ್ಪಳ ಆಗಿದ್ದನ್ನು ನೋಡ್ತೀವಿ, ಕಣ್ ತೆಗೆದು ನೋಡ್ತೀವಿ, ಅಕ್ಕಡಿಕ್ಕಡೆ ಹೊಯ್ದಾಡ್ತೀವಿ. ಇದೆಂಥ ಧ್ಯಾನ ರೀ? ಈಗ ಹೆಚ್ಚು ಪ್ರಚಲಿತ ಧ್ಯಾನಪ್ಪ ಅಂತಂದ್ರೆ ಆನಾಪಾನಸತಿ. ಪಿರಾಮಿಡ್ನಲ್ಲಿ ಕೂತ್ಕೊಂಡು ಶ್ವಾಸವನ್ನು ನೋಡ್ಕೊಳ್ಳೋದು, ಅದನ್ನು ಅದು ಪರಮಾದ್ಭುತ ಕರೆ ಅಂದ್ರೆ ಅತ್ಯಂತ ಸರಳ, ಅತ್ಯಂತ ಪರಮಾದ್ಭುತ ಧ್ಯಾನ ಆನಾಪಾನಸತಿ ಮತ್ತು ಶ್ವಾಸದ ಧ್ಯಾನ. ಇದು ಪ್ರಾರಂಭಿಕ ವಿಧಿವಿಧಾನಗಳು ಇವೆಲ್ಲ. ಆದ್ರೆ ಏನಾಗಿದೆಯಪ್ಪ ಅಂದ್ರೆ ಇದನ್ನ ಹಿಡ್ಕೊಂಡು ಕೂತ್ಬಿಟ್ಟಿವಿ ನಾವು, ಮುಂದೆ ಹೋಗವಲ್ಲಿವಿ ನಾವು. ಹಾಂ, ಆನಾಪಾನಸತಿ ಆನಾಪಾನಸತಿ ಮಾಡಂತ ಹೇಳಿದ್ರು ಚಲೋ ಅನ್ನಿಸ್ತು, ಬಿಟ್ಟು ಬಿಟ್ಟು ಉಳ್ಕಿದ್ದೆಲ್ಲ ಭಾಳ ಚಂದ ಅನಿಸುತ್ತೆ, ಟೆನ್ಷನ್ ಕಮ್ಮಿ ಆಗುತ್ತೆ. ಇಷ್ಟೇ ಏನು ಇವತ್ತು ಟೆನ್ಷನ್ ಕಮ್ಮಿ ಆಯ್ತು, ಮತ್ತೆ ಬಂದು ಹೋತೇನು? ಹಾಂ, ಮತ್ತೆ ಇನ್ನೊಂದು ಕಣ್ ತೆಗೀರಿ, ಮತ್ತೆ ಶುರು ಆತ, ಮತ್ತೆ ಮುಚ್ಚ್ರಿ, ಆನಾಪಾನಸತಿ ಮಾಡ್ರಿ, ಹೋತ. ಹಿಂಗೆ ಹೋಗುದು ಬರುದು ಮಾಡ್ತದ, ಪರ್ಮನೆಂಟಾಗಿ ಧ್ಯಾನ ಮಾಡೋದಿಲ್ಲ ನೀವು. ಸೊ ಹೋಗೋ ಬರೋ ಧ್ಯಾನವನ್ನು, ಹೋಗೋ ಬರೋ ಧ್ಯಾನ ಸ್ಥಿತಿಯನ್ನು ನೀವು ಅನುಭವಿಸ್ತಾ ಇದ್ದೀರಿ. ಧ್ಯಾನ ಅನ್ನೋದು ತೈಲಧಾರೆಯಂತೆ, ತೈಲಧಾರೆಯಂತೆ ಮನಸ್ಸು ಕೂಡ ಹೊರೆಯೇ ಅಂತಕೊಂಡು ದಾಸರು ಕೇಳ್ತಾರೆ. ಒಂದು ಎಣ್ಣೆ ಹಿಂಗೆ ಬಿಡ್ತೀರಿ, ಅದು ಕಟ್ ಕಟ್ ಬೀಳೋದಿಲ್ಲ, ಅದು ಒಂದು ಒಂದು ಹನಿ ಬೀಳೋದು. ಹಿಂಗೆ ಹಾಕ್ತಾ ಇರ್ಬೇಕಾದ್ರೆ ಜೇನುತುಪ್ಪ, ಅದು ಎಣ್ಣೆ ಹಿಂಗೆ ಒಂದು ಮತ್ತೊಂದು ಪಾತ್ರೆ ಹಿಂಗೆ ಸುರಿರ್ಬೇಕಾರೆ ಹೆಂಗೆ ಕೆಳಗೆ ಬರ್ತದೆ ಒಂದೇ ಧಾರಾ ಆಗಿ, ತೈಲಧಾರ ಅಂತಾರೆ ಅದಕ್ಕೆ.
ಹೌದಾ? ತಕ್ರಧಾರ, ತೈಲಧಾರ ಅಂತ ತಿಳ್ಕೊಂಡು ಆಯುರ್ವೇದ ಶಾಸ್ತ್ರದೊಳಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲವು ಸಂಗತಿಗಳು. ಹಾಗೆ ತೈಲಧಾರೆಯಂತೆ ಮನಸ್ಸು ಕೂಡ ಹರಿಗೆ ಅಂತಾರಲ್ಲ, ಹಾಗಿರ್ಬೇಕು. ಇದಕ್ಕೆ ಧ್ಯಾನ ಅಂತಾರೆ. ಈಗ ನಾವು ಮಾಡೋದು ಇದನ್ನು ತಿಳ್ಕೊಳ್ಬೇಕಾರ ನಾವು ಅಂಥ ಧ್ಯಾನವನ್ನು ಮಾಡ್ತೀವೇನ್ರಿ? ಕಣ್ಮುಚ್ಕೊಂಡು ಕೂಡ್ತೀವಿ. ಅವಾಗ ಯಾರೋ ಒಬ್ಬ ಇದು ಆನಾಪಾನಸತಿ ಮಾಡ್ತೀರಿ, ಶ್ವಾಸವನ್ನು ನೋಡ್ಕೊಂತೀರಿ, ಆ ಮಾತು ಬೇರೆ. ಕೆಲವು ಜನ ಗುರುಗಳು ಓಂ ಅನ್ರಿ, ಶ್ರೀ ಅನ್ರಿ ಅಂತಕೊಂಡು ಒಂದು ಏನೋ ಒಂದು ಬೀಜ ಮಂತ್ರ ಕೊಡ್ತಾರೆ. ಆದರೆ ವಿಚಿತ್ರ ಅಂದ್ರೆ ಓಂ ಅನ್ಕೊಂತೀನಿ, ಓಂ ಅಂತೀವಿ, ಓಂ ಅಂತೀವಿ. ವಿಚಿತ್ರ ಮನಸ್ಸು ಹೆಂಗದಪ್ಪ ಅಂದ್ರೆ ಓಂ ಅಂತ ಅಂತ ಓಂಕಾರಪ್ಪ ನೆನಪಾಕ ನಮ್ಗೆ. ಏಕ್ದಮ್ ಓಂಕಾರಪ್ಪ ನಮ್ಮ ಕಣ್ಣು ಮುಂದೆ ಬರ್ತಾನೆ. ಈ ಓಂಕಾರಪ್ಪ ಇಷ್ಟು ನೀಚದನಲ್ಲ, 10,000 ರೂಪಾಯಿ ಸೊಣ್ಣೋಗಿ ಮಗ 3 ತಿಂಗಳು ಅದು ಒಟ್ಟ ಕೊಡವಲ್ಲ. ಅವನ ಬಗ್ಗೆ ವಿಚಾರ ಮಾಡ್ತೀವಿ. ಏನು ಮಾಡಿದ್ರೆ ಅವ್ ಕೊಡ್ತಾನ? ಅವ್ನು ಯಾರ ಕರೆಂದ್ರೆ ಹೋಗಿ ಒದಸಲೇನು ಅವನ್ನ? ಯಾರನ್ನಾರ ಅಲ್ಲೇ ಕೂಡಿಸ್ಲೇನು ಹೋಗಿ? ಹೆಂಗೆ ವಸೂಲು ಮಾಡಬೇಕು? ಹಿಂಗೆಲ್ಲ ವಿಚಾರ ಬರೋಕೆ ಶುರು ಆಕ್ಕವು. ಹಿಂಗೆ ಹೊಕ್ಕಿರಿ, ಹಿಂಗೆ ಹೊಕ್ಕಿರಿ, ಹಿಂಗೆ ಹೊಕ್ಕಿರಿ, ಅದೇ ವಿಚಾರ, ಅದೇ ವಿಚಾರ, ಅದೇ ವಿಚಾರ. ಮುಂದೆ ಪಟಕನ ಒಂದು ಮತ್ತೊಂದು ಕಡೆ ಬಂದ್ಬಿಡ್ತದೆ. ಅದು ಮುಗಿದ ಮೇಲೆ ಅವಾಗ ನೀವು ತಿಳ್ಕೊತೀರಿ, ಅದ್ಭುತ ಧ್ಯಾನವನ್ನು ಮಾಡಿದ್ರಿ. ಎಂಥ ಧ್ಯಾನ ಮಾಡಿದ್ರಿ ನೀವು? ಓಂಕಾರಪ್ಪನ ಧ್ಯಾನ ಮಾಡಿದ್ರಿ ನೀವು. ಓಂ ಅಂತಕ್ಕಂಥ ಶಬ್ದವನ್ನು ಹಿಡ್ಕೊಂಡು ಧ್ಯಾನ ಮಾಡೋದಪ್ಪ ಅಂದ್ರೆ ನೀವು ಓಂಕಾರಪ್ಪನ ಧ್ಯಾನ ಮಾಡಿದ್ರಿ. Confusion, confusion, confusion. ಮನಸ್ಸಿಗೆ ಒಂದೇ ಒಂದು ಕೆಲಸ ಕೊಡಿ, ಅದ್ಭುತವಾಗಿ ಮಾಡ್ತದ, ಅದ್ಭುತವಾಗಿ ಮಾಡ್ತದ. ಹೌದಾ? ಕಾರಣ ಈ ತಂತ್ರವನ್ನು ತಿಳ್ಕೊಬೇಕು. ಒಬ್ಬಾತ ಸಾಧಕ, ಈಗ ಹೆಂಗೆ ಇವತ್ತು ನಮ್ಮ ಸಾಧಕರು ಕೇಳಿದ್ರಲ್ಲ, ಗುರುಗಳ ಏಕಾಗ್ರತ ಅಂದ್ರೇನು, ಮನಸ್ಸು ಒಂದ್ ಕಡೆ ನಿಲ್ಲೋದಿಲ್ಲ ಅಂತ ಕೇಳ್ತಾರಲ್ಲ, ಇದೇ ಮಾತನ್ನ ಒಬ್ಬ ಸಾಧಕ ಗುರುಗಳ ಮುಂದೆ ಹೇಳಿದ. ಗುರುಗಳೇ, ಈ ಮನಸ್ಸು ಹಾಳು ಮನಸ್ಸು ಒಂದೇ ಕಡೆ ನಿಲ್ತಾ ಇಲ್ರಿ. ಆ ಯೋಗಿ ಗುರು ಅವನಿಗೆ ಇವನ ಮನಸ್ಸಿನ ಕೂಡ ಮಾತಾಡ್ತಕ್ಕಂಥ ತಾಕತ್ತಿತ್ತಂತ. ಅವ ಅವನ ಮನಸ್ಸನ್ನ ಇದನ್ನ ಮಾಡಿಕೊಂಡು ಆಹ್ವಾನ ಮಾಡ್ಕೊಂಡು ಮಾತಾಡಂತ, ಹೇ ಮನಸ್ಸೇ, ಅವನಿಗೆ ಯಾಕೆ ಕಾಡ್ತಿ? ಒಂದು ಕಡೆ ಯಾಕೆ ನಿಲ್ಲವಲ್ಲಿ ನೀನು? ಅವ್ನು ಯಾಕೆ ಹಿಂಗೆ ಕಾಡಕತ್ತಿ ಅಂತ ತಿಳ್ಕೊಂಡು ಯೋಗಿ ಆ ಮನಸ್ಸಿಗೆ, ಅವನ ಮನಸ್ಸಿಗೆ ಬೈತಾನ. ಮನಸ್ಸಂತ, ಗುರುಗಳೇ ನಂದೇನು ತಪ್ಪದ ಹೇಳ್ರಿ ಬೇಕಾರ? ಹೌದಾ? ನೋಡಿ, ನಾನು ಚಂಚಲನೆ, ನಾ ಒಂದ್ ಕಡೆ ಇಲ್ಲ ಒಳಗೆ ಗೊತ್ತದ. ಆದ್ರೆ ಅವ ನಿಲ್ಲು ನಿಲ್ಲು ಅಂತಾನ, ಯಾವ ಕಡೆ ನಿಲ್ಬೇಕು ಅನ್ನೋದು ಹೇಳವಲ್ಲವ.
ಕೈ ಕಡೆ ನಿಲ್ಲೋ, ಕಣ್ಣಾಗ ನಿಲ್ಲೋ, ತಲೆ ಮ್ಯಾಗ ನಿಲ್ಲೋ, ಕಂಠದಾಗ ನಿಲ್ಲೋ, ಯಾವ ಚಕ್ರ ನಿಲ್ಲಿ, ಒಂದು ನಿಖರವಾಗಿ ಸ್ಪಷ್ಟವಾಗಿ ನನಗೆ ಒಂದು ಕನ್ಫ್ಯೂಷನ್ ಸ್ಟೇಟ್ ಕ್ರಿಯೇಟ್ ಮಾಡ್ಯಾನ. ನಿಲ್ಲು ಅಂತಾನ, ನಿಲ್ಲು ಅಂತಾನ, ನಾ ಎಲ್ಲಿ ನಿಲ್ಲಬೇಕು? ಅದಕ್ಕೆ ನಿಖರವಾಗಿ ಮನಸ್ಸಿಗೆ ಆದೇಶ ಕೊಡಬೇಕು. ಇಂಥಲ್ಲಿ ನಿಲ್ಲು, ನೀನು ನನ್ನ ಭ್ರುಕುಟಿಯನ್ನು ನೋಡ್ಕೊ, ನೀನು ನನ್ನ ಸಹಸ್ರ ನೋಡ್ಕೊ, ಅಲ್ಲೇ ಅಲ್ಲೇ ಸ್ಥಿತ ಆಗು. ಆರ್ಡ್ರ್ ಮಾಡಿ, ಆರ್ಡ್ರ್ ಮಾಡಿ. ಅಲ್ಲಿ ಸ್ಥಿತ ಆತು, ಅಲ್ಲಿ ಸ್ಥಿರ ಆತು, ಅಲ್ಲಿ ನಿಂತು, ಅಲ್ಲಿ ತಲ್ಲೀನ ಆತು. ಮುಂದುವರೆದ ತಲ್ಲೀನತೆಯೇ ಏಕಾಗ್ರತೆ, ಮುಂದುವರೆದ ಏಕಾಗ್ರತೆಯೇ ಪರಮ ಧ್ಯಾನ. ಅಂತ ಧ್ಯಾನದಿಂದ ಎಲ್ಲ ಚಿಂತೆ ದೂರ ಹೋಗ್ತಾವ, ನಿಶ್ಚಿಂತ ಸ್ಥಿತಿ ಬರ್ತದ. ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಯತೆ ಅಂತ ಧ್ಯಾನದಿಂದ ನಿಶ್ಚಿಂತ ಸ್ಥಿತಿಯನ್ನು ನೀವು ಪಡೆಯಬಹುದಾಗಿದೆ. ಪಡಿತೀರಾ? ಹುಟ್ಟಿದ್ರೆ ಚಿಂತೆ, ಬೆಳೆದ್ರೆ ಚಿಂತೆ, ಸಾಯೋ ಮುಂದೆ ಚಿಂತೆ, ಚಿಂತೆಯಾಗ ಸಾಯ್ತಕ್ಕಂಥ ನಮಗೆ ಧ್ಯಾನದ ಅವಶ್ಯಕತೆ ಊಟದಕ್ಕಿಂತ ಹೆಚ್ಚು ಇದೆ ರೀ. ಇನ್ನು ಊಟ ಬಿಟ್ಟರೆ ಸಾಯೋದಿಲ್ಲ, ಬಟ್ ಧ್ಯಾನ ಬಿಟ್ಟರೆ ಸಾಯ್ತೀವಿ ನಾವು. ಅಂಥ ಸ್ಥಿತಿ ನಮಗದ. ಬಟ್ ನಮಗಿನ್ನೂ ಅರ್ಥನೇ ಆಗೋದಿಲ್ಲ. ಮಂದಮತಿಗಳು ನಾವು. ಕಾರಣ, ಮನಸ್ಸನ್ನು ತಲ್ಲೀನಗೊಳಿಸ್ಬೇಕು. ಮನಸ್ಸನ್ನು ತಲ್ಲೀನಗೊಳಿಸಿ ನೆಕ್ಸ್ಟ್ ಸ್ಥಿತಿ ಏಕಾಗ್ರಗೊಳಿಸ್ಬೇಕು. ಅದನ್ನು ಬಿಟ್ಟು ಮತ್ತೆ ಒಂದು ಗೊತ್ತಾಗಬಾರ್ದು. ಇಂಥ ಏಕಾಗ್ರತೆ ಮುಂದುವರಿಕೆಯೇ ಮಹಾಧ್ಯಾನ. ಅಂತ ಧ್ಯಾನದಲ್ಲಿ ಕೂತಾಗ ನಿಮ್ಗೆ ಗೊತ್ತಿರಲಿ, ನಮ್ಮದೊಂದು ಧ್ಯಾನ ಮಂದಿರದ ಆಶ್ರಮದೊಳಗೆ ಮಹಾರಾಷ್ಟ್ರದ ಮಂದಿ ಸಾಧಕರು ಬಂದು ಅಲ್ಲಿ 10-10 ತಾಸು ಧ್ಯಾನ ಮಾಡ್ತಾರೆ. ಒಬ್ಬ ಧ್ಯಾನಿಯಾಗಿ ಕೂತಿದ್ದ ಅಲ್ಲೇ, ಅವನು ಮೈಮೇಲೆ ಒಂದು ಹಾವು ಹರಿದಾಡಿ ಹೋಯ್ತು, ಗೊತ್ತೇ ಆಗಲಿಲ್ಲ ಪಾಪ. ಅಷ್ಟು ತಲ್ಲೀನ, ಅಷ್ಟು ತಲ್ಲೀನ, ಅಷ್ಟು ಏಕಾಗ್ರ. ಇಂಥದೇ ಧ್ಯಾನವನ್ನು ಯೋಗಿಗಳು ಮಾಡ್ತಾಯಿದ್ರು. ಆತನಿಗೆ ಗೊತ್ತೇ ಆಗಲಿಲ್ಲ. ನಾನು ಹೇಳಲಿಕ್ಕೂ ಹೋಗಲಿಲ್ಲ. ಯಾಕಂದರೆ ಮತ್ತೆ ಅವನ ಮನಸ್ಸು ವಿತಂಡಾಗ್ತದ, ಪ್ರಕ್ಷುಬ್ಧ ಆಗ್ತದೆ ಅಂತ ತಿಳ್ಕೊಂಡು. ಯಾಕಂದ್ರೆ ಮಾರನೇ ದಿವಸ ಧ್ಯಾನ ಕೂಡಬೇಕಾದ್ರೆ ಅವನಿಗೆ ಮನಸ್ಸು ಪ್ರಕ್ಷುಬ್ಧ ಆಗ್ತದಲ್ಲ. ಆದರೆ ಇನ್ನೊಂದು ಕೇಸ್ನೊಳಗೆ ಹೇಳಿಬಿಟ್ಟಿದ್ದೆ, ಅದರ ಫಲ ಏನು ದೊರಕಿತ್ತು ಅನ್ನೋದು ನನಗೆ ಗೊತ್ತಿತ್ತು, ಅದಕ್ಕೆ ಇವ್ರ ಮುಂದೆ ಹೇಳಿಲ್ಲ. ಆದ್ರೆ ಅವನ ಮೈಮ್ಯಾಗ ಒಂದು ಚಿನಿಗಿ ಹಾವು ಥರ, ಕಪ್ಪನೆ ಚಿನಿಗಿ ಹಾವು ಥರ ತಳ್ಳರೆ ಹಾವು ಹರಿದಾಡಿ ಸ್ವಲ್ಪ ಹೊತ್ತು ಕುಂತು ನನಗೇನು ಮಾಡ್ಲಿಕ್ಕೆ ತೋಚಲಿಲ್ಲ. ಇನ್ನು ಉಸ್ ಅಂತ ಬಾಯ್ ಮಾಡಿದ್ರೆ ಏನಾರ ಮಾಡೋಕೆ ಹೋಗಿ ಕಡಿದ್ರೆ ಸುಮ್ಮನೆ ಕೂತೆ. ಅವನು ಸುಮ್ಮ ಕೂತಿದ್ದ, ಕಲ್ಲಿನ ಥರ ಹರಿದಾಡ್ತು ಹೋತು. ಇದೇ ಥರ ಸ್ಥಿತಿ ನೀವು ತಲುಪಬೇಕಾಗತ್ತೆ. ಇದುವೇ ಮಹಾಧ್ಯಾನ, ಪರಮಧ್ಯಾನ. ಶ್ರೀ ಗುರುದೇವ್.